ನಮ್ಮ ಸಮಾಜದಲ್ಲಿ, Hindu ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ? It is their right ಅಲ್ವಾ ಕನ್ವರ್ಷನ್ ಆಗೋದು ಅವರು.
ಕನ್ವರ್ಟ್ ಆದ್ಮೇಲೂ ಕೂಡ ಆದಿ ಕರ್ನಾಟಕ ಕ್ರೈಸ್ತ, ಬಲಿಜ ಕ್ರೈಸ್ತ, ಗೌಡ ಕ್ರೈಸ್ತ, ಲಿಂಗಾಯತ ಕ್ರೈಸ್ತ, ಬ್ರಾಹ್ಮಣ ಕ್ರೈಸ್ತ, ಅದರಲ್ಲಿ ಮಾಧ್ವ ಕ್ರೈಸ್ತ ಅಲ್ಲಿ ಯಾಕೆ ಬಂತು? ಸಮಾನತೆ ಸಿಕ್ಕಾಗಿದೆಯಲ್ಲ ಸರ್.
Hindu ಸಮಾಜದಲ್ಲಿ ಸಮಾನತೆ ಇದ್ದಿದ್ರೆ ಜನ ಯಾಕೆ ಬೇರೆ ಧರ್ಮಕ್ಕೆ ಮತಾಂತರವಾಗ್ತಾ ಇದ್ರು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೀಸೆಂಟ್ ಆಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅವರ ಈ ಹೇಳಿಕೆಗೆ ಬಿಜೆಪಿ ನಾಯಕರು ಕೂಡ ಆಕ್ರೋಶವನ್ನ ಹೊರಹಾಕಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಈ ಹೇಳಿಕೆ ಬಗ್ಗೆ ಪ್ರತಾಪ್ ಸಿಂಹ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಕನ್ವರ್ಷನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೆಲವರು ವ್ಯವಸ್ಥೆಯ ಪರಿಣಾಮವಾಗಿ ಕನ್ವರ್ಷನ್ ಆಗ್ಬಿಡ್ತಾರೆ. ನಮ್ಮ ದೇಶ, ನಮ್ಮ ಸಮಾಜದಲ್ಲಿ, Hindu ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ? ಸಮಾನ ಈಕ್ವಲ್ ಆಪರ್ಚುನಿಟೀಸ್ ಇದ್ದರೆ, ಸಮಾನತೆ ಇದ್ದರೆ ಯಾಕೆ ಅಸ್ಪೃಶ್ಯತೆ ಯಾಕೆ ಬಂತು? ನಾವು ಹುಟ್ಟಾಕಿದ್ವಾ?
ಮುಸ್ಲಿಂ Christian ಅಲ್ಲೂ ಇದೆ ಅಂತ ಹೇಳಿದಾರೆ, ಅಸಮಾನತೆ ಅಲ್ಲೂ ಇದೆ.
ಯಾರ ನಾನು ಎಲ್ಲೇ ಇರ್ಲಪ್ಪ, ಈ ಮುಸಲ್ಮಾನ್ ಧರ್ಮದಲ್ಲರೂ ಇರಲಿ, Christian ಧರ್ಮದಲ್ಲಾರು ಇರಲಿ, ಇಲ್ಲಿದ್ರೆ ಈಗ ನಾವು ಯಾರು ಕೂಡ ಅಥವಾ BJPಯವರು ಯಾರು ಕೂಡ ಕನ್ವರ್ಷನ್ ಆಗಿ ಅಂತ ಹೇಳಿಲ್ಲ ಅಲ್ವಾ?
ಅಲ್ಲ, Hindu ಮಾತ್ರ ಅಲ್ಲ, ಎಲ್ಲಾ ಕಡೆ ಇದೆ ಅಂತ.
ಕನ್ವರ್ಷನ್ ಆಗಿದ್ದಾರೆ, it is their right ಅಲ್ವಾ ಕನ್ವರ್ಷನ್ ಆಗೋದು ಅವರು.
Hindu ಧರ್ಮದಲ್ಲಿ ತಾರತಮ್ಯ ಇದೆ ಅನ್ನೋ ಕಾರಣಕ್ಕೆ ಕ್ರಿಸ್ಟಿಯಾನಿಟಿಗೆ ಕನ್ವರ್ಟ್ ಆದ್ಮೇಲೆ ಅಲ್ಲಿ ಸಮಾನತೆ ಸಿಗಬೇಕಲ್ವಾ ಅಂತ ಪ್ರಶ್ನೆ ಮಾಡ್ತಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೇಳಿಕೆಗೆ ಪ್ರತಾಪ್ ಸಿಂಹ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಾನು ಒಂದು ಕೇಳಲಿಕ್ಕೆ ಬಯಸ್ತೇನೆ, ಹಿಂದೂಗಳಲ್ಲಿ ಅಸಮಾನತೆ ಇದೆ, ತಾರತಮ್ಯ ಇದೆ ಅನ್ನೋ ಕಾರಣಕ್ಕೆ ಕ್ರೈಸ್ತರಾಗಿಯೋ ಮುಸಲ್ಮಾನರಾಗಿಯೋ ಕನ್ವರ್ಟ್ ಆದ್ರು ಅಂತ ತಿಳ್ಕೊಳ್ಳಿ. ಕನ್ವರ್ಟ್ ಆದ್ಮೇಲೆ ಅಲ್ಲಿ ಸಮಾನತೆ ಅನ್ನೋದು ಸಿಗ್ಬೇಕಲ್ವಾ? ಕನ್ವರ್ಟ್ ಆದ್ಮೇಲೆ ನಮ್ಮ ಕನ್ವರ್ಟ್ ಆಗಿರುವಂತಹ ನಮ್ಮ ಕಾಲೋನಿಯ ಜನರಿಗೆ ಜೊತೆ KJ George, Margaret Alva, Oscar Fernandes ಇಂಥವರೆಲ್ಲ ಸಂಬಂಧ ಬೆಳೆಸ್ಬೇಕು ತಾನೆ, ಸಮಾನತೆ ಸಿಗ್ಬೇಕಲ್ವಾ? ಸಂಬಂಧ ಬೆಳೆಸ್ತಿದ್ರಾ? ಅಲ್ಲಿ ಹೋಗಿ ಕನ್ವರ್ಟ್ ಆಗಿ ಆದ್ಮೇಲೂ ಕೂಡ ಜೀಸಸ್ ಏನ್ ಹೇಳಿ, ಜೀಸಸ್ ಹುಟ್ಟಿರೋದು ಜಗತ್ತಿನ ಪಾಪ ಪರಿಹಾರಕ್ಕಂತೆ, ನೀವು ಜೀಸಸ್ ಅನ್ನ ನಂಬಿದ್ರೆ ನಿಮ್ಮ ಪಾಪ ಪರಿಹಾರ ಆಗುತ್ತಂತೆ. ಇವರೆಲ್ಲರೂ ಕೂಡ ಕನ್ವರ್ಟ್ ಆಗೋಗ್ಬಿಟ್ರಲ್ಲ. ಕನ್ವರ್ಟ್ ಆದ್ಮೇಲೂ ಕೂಡ ಆದಿ ಕರ್ನಾಟಕ ಕ್ರೈಸ್ತ, ಬಲಿಜ ಕ್ರೈಸ್ತ, ಗೌಡ ಕ್ರೈಸ್ತ, ಲಿಂಗಾಯತ ಕ್ರೈಸ್ತ, ಬ್ರಾಹ್ಮಣ ಕ್ರೈಸ್ತ, ಅದರಲ್ಲಿ ಮಾಧ್ವ ಕ್ರೈಸ್ತ ಅಲ್ಲಿ ಯಾಕೆ ಬಂತು? ಸಮಾನತೆ ಸಿಕ್ಕಾಗಿದೆಯಲ್ಲ ಸರ್. ಸಮಾನತೆ ಸಿಕ್ಕಿ ಆದ್ಮೇಲೆ ಅವ್ರನ್ನ ರಿಸರ್ವೇಶನ್ ಪರಿಧಿಯಿಂದ ಆಚೆ ಇಡ್ಬೇಕಲ್ವಾ? ನೀವು ಜಾತಿ ಗಣತಿ ಒಳಗಡೆ ಮತ್ತೆ 47 ಸಬ್ ಕಾಸ್ಟ್ಗಳು ಏನು Hindu ಸಬ್ ಕಾಸ್ಟ್ಗಳನ್ನ ಅದಕ್ಕೆ ಮುಂದಕ್ಕೆ Christian Christian ಅಂತ ಸೇರ್ಸ್ಕೊಂಡು ಯಾಕೆ ಮಾಡಿದ್ರಿ?